Hi hello friends, welcome back to my channel. ನಾನಿವತ್ತು ನಿಮಗೆ ಈ ಇಯರಿಂಗ್ ತೋರಿಸ್ತಾ ಇರೋದು ಡಿಫ್ರೆಂಟ್ ಆಗಿರೋದು ಡಿಸೈನ್ ಇದು. ನೀವು ನೋಡಿದ್ರೆ ಇದು ಈ ಥರ ಇದೆಯಲ್ಲ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಇದು ಲಾಕ್ ಸಿಸ್ಟಮ್, ಅಂದರೆ ನಿಮಗೆ ಸ್ಟೋನ್ ಚೇಂಜಸ್ ಮಾಡಿಸ್ಕೊಳ್ಳೋದು, ಅಂದರೆ ಸ್ಯಾರಿ ಕಲರ್ ಮ್ಯಾಚ್ ಆಗೋದು ಅಥವಾ ಡ್ರೆಸ್ ಕಲರ್ ಮ್ಯಾಚ್ ಆಗೋದು, ಈ ಥರ ಯೂಸ್ ಮಾಡೋಂಥ ಇಯರಿಂಗ್ಸ್ ಇದು. ನಿಮ್ಗೆ ಯಾವ ಕಲರ್ ಬೇಕೋ ಅದು ಹಾಕೋಬೋದು ರಿಮೂವ್ ಮಾಡಿ. ಈಗ ನೀವು ಈಗ ನೋಡ್ತಿರ್ ಮುಂಚೆ ನೋಡಿರ್ಬೋದು, ಪ್ಲೇಟ್ ಅಂದರೆ ಕಲರ್ ಕಲರ್ ಬಟನ್ಸ್ ಓಲೆ ಅಂತ ಹೇಳ್ತಾರೆ ನೋಡಿ, ಆ ಥರ ಡಿಸೈನೆಲ್ಲ ಇದು ಇದು ಬೇರೆ ಥರ ಮಾಡಿರೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಇದರಲ್ಲಿ ನಿಮಗೆ ಕಲರ್ಸು ಎಕ್ಸ್ಟ್ರಾ ಹರಳುಗಳು ಸಿಗುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಆ ಆ ಕರ್ಲ್ ಆ ಕಲರ್ದು ಹರಳು ಹಾಕೋಬೋದು. ನೋಡಿ, ಇಲ್ಲ ಗ್ರೀನ್ ಹಾಕಿದ್ದೀವಿ. ಈ ಥರ ನಿಮಗೆ ಕಲರ್ ಕಲರು ಹರಳು ಸಿಗುತ್ತೆ, ಅದಕ್ಕೆ ಈ ಥರ ಮ್ಯಾಚ್ ಮಾಡಿ ಹಾಕೋಬೋದು. ಇದೆಲ್ಲ ನಿಮಗೆ ಏನಿದ್ರು ಒಂದು ಫೈವ್ ಸಿಕ್ಸ್ ಗ್ರಾಮಲ್ಲಿ ಆಗುತ್ತೆ. ಇದೆಲ್ಲ ನಿಮಗೆ ಓಲೆ ಜುಮ್ಕಿಗಳು ಅಷ್ಟೇ, ಟ್ವೆಲ್ ಗ್ರಾಮ್ಸು, ತರ್ಟೀನ್ ಗ್ರಾಮ್ಸು. ಇದು ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ನೀವೇ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳಿಗೆ ನನ್ನ ಚಾನಲ್ನ ಪ್ಲೀಸ್ ಇಷ್ಟ ವೀಡಿಯೋಸ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಇನ್ನೂ ಹೊಸ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ.